ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, the Mangalore Catholic Cooperative Bank ಸಹಕಾರಿ ಬ್ಯಾಂಕ್ನಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಅರ್ಜಿಗಳನ್ನು ಸಲ್ಲಿಸಬಹುದು. ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ. ಹಾಗೆ ಈ ಒಂದು ಗೌರ್ಮೆಂಟ್ ಏಡೆಡ್ ಒಂದು ಸಂಸ್ಥೆ ಆಗಿರುತ್ತೆ ಈ ಒಂದು ಸಂಸ್ಥೆ. ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಎಲ್ಲ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಹಿರಿಯ ಪ್ರಬಂಧಕರು ಎರಡು ಹುದ್ದೆ, ಶಾಖಾ ಪರಿವೀಕ್ಷಕರು ಎರಡು ಒಂದು ಹುದ್ದೆ ಇದೆ ನೋಡಿ. ಹಾಗೆ ವಸೂಲಾತಿ ಅಧಿಕಾರಿ ರಿಕವರಿ ಆಫೀಸರ್ ಒಂದು ಹುದ್ದೆ ಇದೆ. ಬ್ರಾಂಚ್ ಮ್ಯಾನೇಜರ್ ಎರಡು ಹುದ್ದೆ, ಸೂಪರ್ವೈಸರ್ ಒಂದು ಹುದ್ದೆ, ಮುಖ್ಯ ಅಕೌಂಟೆಂಟ್ ಒಂದು ಹುದ್ದೆ, ಅಕೌಂಟೆಂಟ್ ಐದು ಹುದ್ದೆಗಳು. ಹಾಗೆ database administrator D B A ಎರಡು ಹುದ್ದೆಗಳು, ಕಿರಿಯ ಅಧಿಕಾರಿ ಜೂನಿಯರ್ ಆಫೀಸರ್ ಹತ್ತು ಹುದ್ದೆ, ಕಿರಿಯ ಸಹಾಯಕ ಎಂಟು ಹುದ್ದೆ ಇದೆ, ಕಿರಿಯ ಸಹಾಯಕ ಜೂನಿಯರ್ ಅಸಿಸ್ಟೆಂಟ್ ಹದಿಮೂರು ಹುದ್ದೆಗಳು. ಹಾಗೆ ಅಟೆಂಡರ್ ಡ್ರೈವರ್ ನೋಡಿ, ಅಟೆಂಡರ್ ಡ್ರೈವರ್ ನಾಲ್ಕು ಹುದ್ದೆಗಳು. ಟೋಟಲ್ ಆಗಿ ಐವತ್ತು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ಈ ಒಂದು ಐವತ್ತು ಹುದ್ದೆಗಳಿಗೆ ಬ್ಯಾಂಕ್ನಿಂದ, ಸಹಕಾರಿ ಬ್ಯಾಂಕ್ನಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಆಗಿರುತ್ತೆ. ಇನ್ನು ಹಿರಿಯ ಪ್ರಬಂಧಕರು ಮೂವತ್ತು ಸಾವಿರದಿಂದ ಐವತ್ತೊಂದು ಸಾವಿರ ವೇತನ ಶ್ರೇಣಿ ಇರುತ್ತೆ. ಶಾಖಾ ಪರಿವೀಕ್ಷಕರು ಮೂವತ್ತು ಸಾವಿರದಿಂದ ಐವತ್ತೊಂದು ಸಾವಿರ, ವಸೂಲಾತಿ ಅಧಿಕಾರಿ ಮೂವತ್ತು ಸಾವಿರದಿಂದ ಐವತ್ತೊಂದು ಸಾವಿರ ಇರುತ್ತೆ ನೋಡಿ. ಹಾಗೇನ ಶಾಖಾ ವ್ಯವಸ್ಥಾಪಕರು ಇಪ್ಪತ್ತೆಂಟು ಸಾವಿರದಿಂದ ಐವತ್ತು ಸಾವಿರ, ಹಾಗೆ ಸೂಪರ್ವೈಸರ್ ಇಪ್ಪತ್ತೆಂಟು ಸಾವಿರದಿಂದ ಐವತ್ತು ಸಾವಿರ ಇರುತ್ತೆ. ಮುಖ್ಯ ಅಕೌಂಟೆಂಟ್ ಇಪ್ಪತ್ತೆಂಟು ಸಾವಿರದಿಂದ ಐವತ್ತು ಸಾವಿರ, ಹಾಗೆ ಅಕೌಂಟೆಂಟ್ ಇಪ್ಪತ್ತಾರು ಸಾವಿರದಿಂದ ನಲವತ್ತೇಳು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ಡಾಟಾಬೇಸ್ ಅಡ್ಮಿನಿಸ್ಟ್ರೇಟರ್ ಇಪ್ಪತ್ತಾರು ಸಾವಿರದಿಂದ ನಲವತ್ತೇಳು ಸಾವಿರ, ಕಿರಿಯ ಅಧಿಕಾರಿ ಇಪ್ಪತ್ನಾಲ್ಕು ಸಾವಿರದಿಂದ ನಲವತ್ತೈದು ಸಾವಿರ, ಹಿರಿಯ ಸಹಾಯಕ ಇಪ್ಪತ್ತೊಂದು ಸಾವಿರದಿಂದ ನಲವತ್ತು ಸಾವಿರ, ಕಿರಿಯ ಸಹಾಯಕ ಇಪ್ಪತ್ತು ಸಾವಿರದಿಂದ ಮೂವತ್ತೊಂದು ಸಾವಿರ, ಅಟೆಂಡೆಂಟ್ ಕಮ್ ಡ್ರೈವರ್ ಹದಿನಾರು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ, ಕಾಯಂ ಹುದ್ದೆಗಳಾಗಿರ್ತವೆ ನೋಡಿ. ಇನ್ನು ಹುದ್ದೆಯ ವಿವರ ಮತ್ತು ನಿಗದಿಪಡಿಸಿದ ವಿದ್ಯಾರ್ಹತೆ ನೋಡಿ. ಹಿರಿಯ ಪ್ರಬಂಧಕರು ಸೀನಿಯರ್ ಮ್ಯಾನೇಜರ್ ಪದವಿ ಕೇಳಿದ್ದಾರೆ ನೋಡಿ, ಯಾವುದೇ ಡಿಗ್ರಿ ಆದಂಥ ಅಭ್ಯರ್ಥಿಗಳು. ಶಾಖಾ ಪರಿವೀಕ್ಷಕರು ಕೂಡ ಪದವಿ ಕೇಳಿದ್ದಾರೆ. ಹಾಗೆ ವಸೂಲಾತಿ ಅಧಿಕಾರಿ ಕೂಡ ಪದವಿ ಕೇಳಿದ್ದಾರೆ ನೋಡಿ. ಇನ್ನು ಶಾಖಾ ವ್ಯವಸ್ಥಾಪಕರು ಯಾವುದೇ ಡಿಗ್ರಿ, ಸೂಪರ್ವೈಸರ್ ನೋಡಿ ಯಾವುದೇ ವಿಷಯದಲ್ಲಿ ಪದವಿ ಕೇಳಿದ್ದಾರೆ. ಹಾಗೆ ಮುಖ್ಯ ಅಕೌಂಟೆಂಟ್ ಕೂಡ ಪದವಿ ಕೇಳಿದ್ದಾರೆ ಡಿಗ್ರಿ. ಹಾಗೆ ಅಕೌಂಟೆಂಟ್ ಎನಿ ಡಿಗ್ರಿ ಕೇಳಿದ್ದಾರೆ ನೋಡಿ. ಇನ್ನು ಫ್ರೆಂಡ್ಸ್, ಡಾಟಾಬೇಸ್ ಅಡ್ಮಿನಿಸ್ಟ್ರೇಟರ್ ನೋಡಿ, ಬಿ ಇ ಗಣಕ ವಿ ಅಂದರೆ ಗಣಕ ವಿಜ್ಞಾನದಲ್ಲಿ ಬಿ ಇ ಅಥವಾ ಎನಿ ಡಿಗ್ರಿ ಮಾಡಿದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಕಿರಿಯ ಅಧಿಕಾರಿ ಡಿಗ್ರಿ ಕೇಳಿದ್ದಾರೆ, ಹಿರಿಯ ಸಹಾಯಕ ಡಿಗ್ರಿ ಕೇಳಿದ್ದಾರೆ, ಕಿರಿಯ ಸಹಾಯಕ ನೋಡಿ ಯಾವುದೇ ಪದವಿ ಎನಿ ಡಿಗ್ರಿ ಕೇಳಿದ್ದಾರೆ. B S C, B A, B com, ಹಾಗೆ ಇಲ್ಲಿ ನೋಡಿ ಬಿ ಬಿ ಎಮ್ ಏನೇ ಬಿ ಎಸ್ ಎ ಮಾಡಿದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. Attender driver S S L C ಕೇಳಿದ್ದಾರೆ ನೋಡಿ, ಎಸ್ ಎಲ್ ಸಿ ಆದಂಥ ಅಭ್ಯರ್ಥಿಗಳು ಅಟೆಂಡರ್ ಡ್ರೈವರ್ ಹುದ್ದೆಗಳನ್ನು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಡ್ರೈವರ್ ಹುದ್ದೆಗೆ ಸಲ್ಲಿಸಲ್ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ L M V light motor vehicle ಒಂದು ನಿಮಗೆ ಲೈಸೆನ್ಸ್ ಕಂಪಲ್ಸರಿ ಆಗಿರುತ್ತೆ ನೋಡಿ. ಹಾಗೆ ಆ ಡ್ರೈವರ್ ಅಟೆಂಡರ್ ಹುದ್ದೆಗಳಿಗೆ ನೀವು ಎಸ್ ಎಲ್ ಸಿ ಮಾಡಿದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ವಯೋಮಿತಿಯನ್ನು ನೋಡೋದಾದರೆ ಹದಿನೆಂಟರಿಂದ ಫ್ರೆಂಡ್ಸ್ ಮೂವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು.
ಇನ್ನು ಫ್ರೆಂಡ್ಸ್, ಅಭ್ಯರ್ಥಿಯು ಯಾವುದೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ ಇರುತ್ತೆ. ಹಾಗೇನ ಅಭ್ಯರ್ಥಿಯು ಹಿಂದುಳಿದ ಜಾತಿ ಎರಡು ಎ, ಎರಡು ಬಿ ಮತ್ತು ಮೂರು ಎ, ಮೂರು ಬಿ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ಇರುತ್ತೆ. ಹಾಗೆ ಉಳಿದ ಅಭ್ಯರ್ಥಿಗಳಿಗೆ ಸಂಬಂಧದಲ್ಲಿ ಮೂವತ್ತೈದು ವರ್ಷ ಇರುತ್ತೆ ನೋಡಿ. ಮೂವತ್ತೈದು ವರ್ಷದ ಒಳಗಿನವರು, ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಯಾವ ರೀತಿಯಾಗಿ ಅರ್ಜಿಗಳನ್ನು ಸಲ್ಲಿಸಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಿರಿಯ ಪ್ರಬಂಧಕರು, ಶಾಖಾ ಪರಿವೀಕ್ಷಕರು, ವಸೂಲಾತಿ ಅಧಿಕಾರಿ, ಶಾಖಾ ವ್ಯವಸ್ಥಾಪಕರು, ಸೂಪರ್ವೈಸರ್, ಮುಖ್ಯ ಅಕೌಂಟೆಂಟ್, ಅಕೌಂಟೆಂಟ್ ಹಾಗೂ ಡಾಟಾಬೇಸ್ ಅಡ್ಮಿನಿಸ್ಟ್ರೇಟರ್, ಕಿರಿಯ ಅಧಿಕಾರಿ, ಹಿರಿಯ ಸಹಾಯಕ, ಕಿರಿಯ ಸಹಾಯಕ, ಅಟೆಂಡರ್ ಮತ್ತು ಡ್ರೈವರ್ ಉದ್ಯೋಗಗಳಿಗೆ ನೇಮಕಾತಿ ನಡೀತಾ ಇದೆ. ಆಯ್ಕೆ ವಿಧಾನವನ್ನು ನೋಡೋದಾದರೆ ಅಟೆಂಡರ್ ಮತ್ತು ಡ್ರೈವರ್ ಹುದ್ದೆಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಹುದ್ದೆಗಳಿಗೂ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ನಡೆಸ ನಡೆಯುತ್ತೆ ನೋಡಿ. ಫ್ರೆಂಡ್ಸ್, ಅಟೆಂಡರ್ ಮತ್ತು ಡ್ರೈವರ್ ಹುದ್ದೆಗಳಿಗೆ ಯಾವುದೇ ರೀತಿಯ ಒಂದು ಲಿಖಿತ ಪರೀಕ್ಷೆ ಇರಲ್ಲ. ಉಳಿದ ಎಲ್ಲ ಒಂದು ಒಂದು ಜಾಬ್ಗಳಿಗೂ ಕೂಡ ನೋಡಿ, ಉಳಿದ ಎಲ್ಲ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ನಡೆಯುತ್ತೆ. ಹಾಗೆ ಅಟೆಂಡರ್ ಮತ್ತು ಡ್ರೈವರ್ ಹುದ್ದೆಗಳಿಗೆ ವಿದ್ಯಾರ್ಹತೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಸಂದರ್ಶನ ನಡೆಸಿ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಕೇವಲ ಅಟೆಂಡರ್ ಮತ್ತು ಡ್ರೈವರ್ ಹುದ್ದೆಗಳಿಗೆ ಯಾವುದೇ ರೀತಿಯ ಒಂದು ಲಿಖಿತ ಪರೀಕ್ಷೆ ಇರಲ್ಲ. ಇನ್ನು ಫ್ರೆಂಡ್ಸ್, ಅರ್ಜಿ ಸಲ್ಲಿಸುವಂಥ ವಿಳಾಸವನ್ನು ನೋಡೋದಾದರೆ ಫ್ರೆಂಡ್ಸ್, ಸಂಪೂರ್ಣವಾಗಿ ಆಫ್ಲೈನ್ ಅಪ್ಲಿಕೇಶನ್ ಇರುತ್ತೆ. ಈ ಒಂದು ಹುದ್ದೆಗಳಿಗೆ ಸಂಪೂರ್ಣವಾಗಿ ಆಫ್ಲೈನ್ ಅಪ್ಲಿಕೇಶನ್ ಇರುತ್ತೆ. ಅಪ್ಲಿಕೇಶನ್ ಫಾರ್ಮನ್ನು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿರ್ತೀವಿ. ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಫಿಲ್ ಮಾಡಿ ಪೋಸ್ಟ್ ಮುಖಾಂತರ ಈ ಒಂದು ರಿಜಿಸ್ಟರ್ ಪೋಸ್ಟ್ ಅಥವಾ ಒಂದು ನಿಮ್ಮ ಏನು ರಿಜಿಸ್ಟರ್ ಪೋಸ್ಟ್ ಅಥವಾ ನಾರ್ಮಲ್ ಪೋಸ್ಟ್ ಕೂಡ ಮಾಡ್ಬೋದು. ಮಹಾಪ್ರಬಂಧಕರು, ಮಂಗಳೂರು ಕ್ಯಾಥೋಲಿಕ್ ಕೋಆಪರೇಟಿವ್ ಬ್ಯಾಂಕ್ ನಿಮ್ ಲಿಮಿಟೆಡ್ಡು, ಹಾಗೆ ಆಡಳಿತ ಕಚೇರಿ, ಎರಡನೇ ಮಹಡಿ, ಹಂಪನಕಟ್ಟೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಒಂದು ಈ ಒಂದು ಅಡ್ರೆಸ್ಗೆ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಆಯ್ಕೆ ಆದಂಥ ಅಭ್ಯರ್ಥಿಗಳಿಗೆ ಮಂಗಳೂರಲ್ಲಿ ಜಾಬ್ಸ್ ಇರುತ್ತೆ ನೋಡಿ. ಇನ್ನು ನಿಗದಿತ ಅರ್ಜಿ ಶುಲ್ಕದ ವಿವರವನ್ನು ನೋಡೋದಾದರೆ ಅಟೆಂಡರ್ ಮತ್ತು ಡ್ರೈವರ್ ಹುದ್ದೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಐನೂರು ರೂಪಾಯಿ ಇದ್ದರೆ ಉಳಿದ ಹುದ್ದೆಗಳಿಗೆ ಒಂದು ಸಾವಿರ ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ ನೋಡಿ. ಹಾಗೇನ ಶುಲ್ಕ ಪಾವತಿಸಬೇಕಾದ ವಿಧಾನವನ್ನು ನೋಡೋದಾದರೆ ಅರ್ಜಿ ಶುಲ್ಕವನ್ನು Mangaluru Catholic Cooperative Bank Limited ಇವರ ಹೆಸರಿಗೆ ಡಿ ಡಿ ಮುಖಾಂತರ ಪಾವತಿಸಬೇಕಾಗತ್ತೆ ನೋಡಿ. ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಅರ್ಜಿ ಶುಲ್ಕವನ್ನು ಈ ಈ ಒಂದು Mangaluru Catholic Cooperative Bank Limited ಇವರ ಹೆಸರಿಗೆ ಡಿ ಡಿ ಮುಖಾಂತರ ಪಾವತಿಸಬೇಕಾಗತ್ತೆ. ಇನ್ನು ಅರ್ಜಿಗಳನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಅಂತ ನೋಡೋದಾದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲ್ನಲ್ಲಿರುತ್ತೆ, ಅಲ್ಲಿ ಹೋಗಿ ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಫ್ರೆಂಡ್ಸ್ ನೀವು ಫಿಲ್ ಮಾಡಿ ರಿಜಿಸ್ಟರ್ ಪೋಸ್ಟ್ ಅಥವಾ ಸ್ಪೀಡ್ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ಬೇಕಾಗತ್ತೆ. ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಮಾರ್ಚ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅರ್ಜಿ ಸಲ್ಲಿಕೆ ಶುರುವಾದರೆ ಮಾರ್ಚ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಒಂದು ಕೊನೆಯ ದಿನಾಂಕದೊಳಗಾಗಿ ನೀವು ಫ್ರೆಂಡ್ಸ್ ಅಪ್ಲಿಕೇಶನ್ ಫಾರ್ಮ್ ಮೂಲಕ ಪೋಸ್ಟ್ ಮಾಡುವ ಮೂಲಕ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ನೋಡಿ. ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಏನೋ ಒಂದು ಡೌಟ್ಸ್ ಇದ್ದರೂ ನೀವು ಕಮೆಂಟ್ ಮಾಡಿ ಕೇಳಿ.